ಸರ್ವೇ ಭವಂತು ಸುಖಿನಃ. ಶ್ರೀಕೃಷ್ಣೋ ವಿಜಯತೆ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಕೇತು ಮುಖ್ಯವಾದಂತಹ ಒಂದು ಗ್ರಹ. ಇವನು ಕೂಡ ತನ್ನ ಮನೆಯನ್ನು ಈ ವರ್ಷ ಬದಲಾಯಿಸ್ತಾ ಇದ್ದಾನೆ 2025ರಲ್ಲಿ. ಈಗ ನಾವು ಕೇತು ಗೋಚಾರದ ಫಲದ ಬಗ್ಗೆ ಮಾತಾಡ್ತೇವೆ. ಶನಿ ಗೋಚಾರ, ಗುರು ಗೋಚಾರ, ರಾಹು ಗೋಚಾರ ಫಲಗಳನ್ನು ಈಗಾಗಲೇ ನಾವು ನಿಮಗೆ ತಿಳಿಸಿದ್ದೇವೆ. ಈಗ ಕೊನೆಯದಾಗಿ ಕೇತು ಗೋಚಾರ ಫಲ. ಇದು ಒಂದು ಮುಖ್ಯವಾದಂತಹ ಗೋಚಾರ. ಯಾಕೆ ಅಂತಂದರೆ 1.5 ವರ್ಷಗಳ ಕಾಲ ಕೇತು ಒಂದು ರಾಶಿಯಲ್ಲಿ ಇರ್ತಾನೆ. 2025 ಮೇಯಿಂದ 2026 ಡಿಸೆಂಬರ್ವರೆಗೆ ಕೇತು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕೇತು ಕೈವಲ್ಯಕಾರಕ. ಯಾವ ಮನೆಯಲ್ಲಿ ಅವನು ಇರ್ತಾನೋ ಅಂತಹ ಭಾವದಲ್ಲಿ ನಮಗೆ ವೈರಾಗ್ಯ ಮೂಡುತ್ತೆ. ಬೇರೆಯವರೊಡನೆ ಹೆಚ್ಚು ಮಾತಾಡೋದು ಬೇಡ, ನಮ್ಮ ಪಾಡಿಗೆ ನಾವು ಇದ್ರೆ ಸಾಕು ಅನ್ನುವಂತಹ ಭಾವನೆಗಳನ್ನು ಕೇತು ತಂದುಕೊಡ್ತಾನೆ. ಇದರಿಂದ ಎಲ್ಲರಿಂದ ದೂರವಾಗಿ ಒಂದು ಸಾಲಿಟ್ಯೂಡ್ ಅಂತ ಹೇಳ್ತೀವಿ ನೋಡಿ, ನಮ್ಮ ಪಾಡಿಗೆ ನಾವಿರಬೇಕು ಅನ್ನುವಂತಹ ಭಾವನೆ, ಇದನ್ನು ಕೇತು ಎಲ್ಲ ರಾಶಿಗಳಿಗೂ ತಂದುಕೊಡ್ತಾನೆ. ರಾಹು ನನಗೆ ಅತಿ ಹೆಚ್ಚು ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ನುವಂತಹ ಭಾವನೆ ಕೊಡ್ತಾ ಇದ್ರೆ, ಕೇತು ನನಗೇನು ಬೇಡ, ನನಗೇನು ಬೇಡ ಅಂತ ಹೇಳಿ ಅದನ್ನು ಕಡಿಮೆ ಮಾಡ್ತಾ ಇರ್ತಾನೆ. ಹೀಗಾಗಿ ಇವೆರಡೂ ಗ್ರಹಗಳು ಒಂದು ಸಮತೋಲನವನ್ನು ತಂದುಕೊಡೋದಿಕ್ಕೆ ನಮಗೆ ಸಹಾಯ ಮಾಡ್ತವೆ. ಈಗ ಮೇಷರಾಶಿಗೆ ಕೇತು ಗೋಚಾರ ಫಲವನ್ನು ತಿಳ್ಕೊಳ್ಳೋಣ. ಮೇಷರಾಶಿಗೆ ನಿಮ್ಮ ಪಂಚಮ ಭಾವವನ್ನು ಕೇತು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದರೆ, ಮೊದಲು ಷಷ್ಠ ಭಾವದಲ್ಲಿದ್ದ, ಆದ್ದರಿಂದ ನಿಮ್ಮ ವೈರಿಗಳ ಮೇಲೆ ಅಥವಾ ನಿಮಗೆ ಏನೇ ವಿರೋಧ ಬಂದರೂ ಕೂಡ ನಿಮಗೆ ಜಯ ಆಗ್ತಾ ಇತ್ತು. ಈಗ ಅದರಲ್ಲಿ ನಿಮಗೊಂದು ವ್ಯತ್ಯಾಸ ಕಾಣುತ್ತೆ. ಎಲ್ಲ ರೀತಿಯಲ್ಲೂ ನಿಮಗೆ ಬೇಕಾದಂತಹ ಜಯ ಈಗ ಪ್ರಾಪ್ತಿ ಆಗದೇ ಇರಬಹುದು. ಇದರಿಂದ ನೀವು ಸ್ವಲ್ಪ ಸೋತಂತೆ ಭಾವನೆ ಬರುತ್ತೆ. ಆದರೆ ರಾಹು 11ನೇ ಮನೆಯಲ್ಲಿ ಇರೋದ್ರಿಂದ ಅನೇಕ ರೀತಿಯಲ್ಲಿ ನಿಮಗೆ ಮಿತ್ರರು ಸಹಾಯ ಮಾಡ್ತಾರೆ. ಆದರೂ ಕೂಡ ಇದು ಪ್ರೇಮ ಪ್ರೀತಿ ದಾಂಪತ್ಯಕ್ಕೆ ಸ್ವಲ್ಪ ಕಷ್ಟಕರವಾಗಿಯೇ ಇರುತ್ತೆ. ಯಾಕೆಂತಂದರೆ ಪಂಚಮ ಭಾವದಿಂದ ನಾವು ಪ್ರೇಮ, ಎಲ್ಲರ ಮೇಲೂ ಇರುವಂತಹ ಪ್ರೇಮವನ್ನು ನಾವು ಫಲಪ್ರಾಯವಾಗಿ ಹೇಳ್ತೇವೆ. ಕೇತು ಇಲ್ಲಿಗೆ ಬರೋದ್ರಿಂದ ಯಾರ ಮೇಲೂ ನಿಮಗೆ ಪ್ರೇಮ ಸಾಧ್ಯವಾಗೋದಿಲ್ಲ. ಬರೀ ಕೆಲಸದ ಬಗ್ಗೆ ನೀವು ಬಹಳ ಗಮನವನ್ನು ಕೊಡ್ತೀರಿ, ಮಿತ್ರರ ಬಗ್ಗೆ ಗಮನವನ್ನು ಕೊಡ್ತೀರಿ ಮತ್ತು ಎಲ್ಲಿ ನಿಮಗೆ ಅಟೆನ್ಷನ್ ಅಥವಾ ಎಷ್ಟು ಗುಂಪುಗಳಲ್ಲಿ ನೀವು ಎಷ್ಟು ಸಾಧ್ಯವೋ ಅಷ್ಟು ಶಾಮೀಲಾಗೋದಕ್ಕೆ ಪ್ರಯತ್ನ ಪಡ್ತೀರಿ. 1 to 1 ಈ ಥರ ಒಂದು ಸಂಬಂಧ ಅಥವಾ ಮೈತ್ರಿ ಇದು ಇವಾಗ ಈ ವರ್ಷ 1.5 ವರ್ಷ ನಿಮಗೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಹೊಸ ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಅಥವಾ ನೂತನ ದಾಂಪತ್ಯಗಳಲ್ಲಿ ಸ್ವಲ್ಪ ವಿರಸ ಮೂಡುತ್ತೆ ಅಥವಾ ಒಟ್ಟಿಗೆ ಇದ್ರೂ ಕೂಡ ಮನಸ್ಸಿನಿಂದ ಒಂದು ಹೊಂದಾಣಿಕೆ ಅನ್ನೋದು ಈ ವರ್ಷ ಕಷ್ಟವಾಗುತ್ತೆ. ಯಾವುದೇ ಹೊಸ ರೊಮ್ಯಾಂಟಿಕ್ ರಿಲೇಷನ್ಶಿಪ್ಗಳನ್ನು ಈ ವರ್ಷ ಪ್ರಾರಂಭ ಮಾಡಬೇಡಿ, ಯಾವುದರಲ್ಲೂ ನಿಮಗೆ ಜಯ ಪ್ರಾಪ್ತಿಯಾಗೋದಿಲ್ಲ.
ಹಣಕಾಸಿನ ವಿಚಾರದಲ್ಲೂ ಕೂಡ ಕೇತು ಎಲ್ಲವನ್ನು ನಿಮ್ಮ ಕೈ ಎತ್ತಿ ಕೊಟ್ಟು ಬಿಡೋ ಥರ ಒಂದು ಭಾವವನ್ನು ಕೊಡ್ತಾನೆ, ಒಂದು ಬುದ್ಧಿಯನ್ನು ಕೊಡ್ತಾನೆ. ಅತಿ ದಾನ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಮೇಷರಾಶಿಯವರಿಗೆ 7.5 ಈಗಾಗಲೇ ಪ್ರಾರಂಭವಾಗಿ ಬಿಟ್ಟಿದೆ. ಆದ್ದರಿಂದ ಹಣವನ್ನು ಕೂಡಿಟ್ಕೊಳ್ಳೋದು ಬಹಳ ಒಳ್ಳೆಯದು. ಮತ್ತು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಜಿಗುಪ್ಸೆ ಬರಬಹುದು. ಮಕ್ಕಳ ಆರೋಗ್ಯ ಮತ್ತು ಮಕ್ಕಳ ಒಂದು ಬಿಹೇವಿಯರ್, ವರ್ತನೆಯಿಂದ ನಿಮಗೆ ಸ್ವಲ್ಪ ಪೋಷಕರಿಗೆ ತೊಂದರೆ ಆಗಬಹುದು. ಆದರೆ ಆಧ್ಯಾತ್ಮವಾಗಿ ಕೇತು ಅತಿ ಹೆಚ್ಚಿನ ಒಂದು ಬುದ್ಧಿಮತ್ತತೆಯನ್ನು ಕೊಡ್ತಾನೆ. ಇದರಿಂದ ಮಂತ್ರ ಸಿದ್ಧಿಗಳು ಖಂಡಿತವಾಗಲೂ ಸಾಧ್ಯವಾಗುತ್ತೆ. ತೀರ್ಥಕ್ಷೇತ್ರಗಳಿಗೆ ಯಾತ್ರೆ ಪ್ರಾಪ್ತಿಯಾಗತ್ತೆ ಮತ್ತು ಭಗವದ್ ಅನುಗ್ರಹ ಕೂಡ ಪ್ರಾಪ್ತಿಯಾಗಬಹುದು. ಸರಿಯಾದ ರೀತಿಯಲ್ಲಿ ನೀವು ಮೋಕ್ಷವನ್ನೇ ಕೇಳಿಕೊಂಡರೆ. ಆದ್ದರಿಂದ ಮೇಷರಾಶಿಯವರಿಗೆ ಆಧ್ಯಾತ್ಮದಲ್ಲಿ ಅತಿ ಉಚ್ಚ ಫಲವನ್ನು ಕೇತು ತಂದುಕೊಡ್ತಾನೆ. ಆದರೆ ನಿಮ್ಮ ವೈಯಕ್ತಿಕ ಮತ್ತು ನಿಮ್ಮ ಪರ್ಸನಲ್ ಅಂತ ಹೇಳ್ತೀವಿ ನೋಡಿ, ಅಂತಹ ಜೀವನದಲ್ಲಿ ಸ್ವಲ್ಪ ಕಷ್ಟವನ್ನು ತಂದುಕೊಡ್ತಾ ಇದ್ದಾನೆ. ಈಗ ವೃಷಭ ರಾಶಿಗೆ ಫಲವನ್ನು ನೋಡೋಣ. ವೃಷಭ ರಾಶಿಯವರಿಗೆ ನಿಮ್ಮ ಚತುರ್ಥ ಅಥವಾ ಸುಖ ಭಾವಕ್ಕೆ ಕೇತು ಪ್ರವೇಶ ಮಾಡ್ತಾ ಇದ್ದಾನೆ. ಸುಖ ಭಾವದಲ್ಲಿ ಕೇತು ಬಂದ ಅಂತಂದರೆ ಅದಕ್ಕೆ ಒಳ್ಳೆಯ ಫಲ ಸಾಧ್ಯವಿಲ್ಲ. ಏನು ಅಂತಂದರೆ ನೀವು ಮನೆಯಿಂದ ಆಚೆ ಇರಬೇಕಾಗತ್ತೆ. ಇಲ್ಲಿ ಸುಖ ಅಂತಂದರೆ ನಾವು ಮನೆಯಲ್ಲಿರುವ ಸುಖ, ಆಸ್ತಿ ಪಾಸ್ತಿ, ಚಿರಾಸ್ತಿ ಚರಾಸ್ತಿ, ಫಿಸಿಕಲ್ ಆಸೆಟ್ಸ್, ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಕೇತು ಇಂತಹ ಭಾವಕ್ಕೆ ಬಂದಾಗ ಅವನು ಒಬ್ಬ ಪಾಪಗ್ರಹ. ಆದ್ದರಿಂದ ಅವನು ಎಲ್ಲದನ್ನು ನನಗೆ ಏನೂ ಬೇಡ, ಸಾಕಾಯಿತು, ನನಗೆ ಜೀವನದಲ್ಲಿ ಜಿಗುಪ್ಸೆ ಬಂತು ಅಂತ ಹೇಳಿ ಮನೆಯಿಂದ ದೂರವಿರುವಂತೆ, ಮನೆಯವರಿಂದ ದೂರವಿರುವಂತೆ, ಆಸ್ತಿಪಾಸ್ತಿ ವಿಚಾರಗಳಲ್ಲೂ ಕೂಡ ಎಲ್ಲಿ ಸರಿಯಾದ ನಿರ್ಧಾರವನ್ನು ತಗೋಬೇಕು ಅಂತಹ ವಿಷಯದಲ್ಲಿ ಜಿಗುಪ್ಸೆ ಮೂಡುವಂತೆ ನಿಮಗೆ ಪ್ರೇರೇಪಿಸುತ್ತಾನೆ. ಕಾರ್ಯಕ್ಷೇತ್ರದಲ್ಲೇ ಹೆಚ್ಚು ಹೊತ್ತು ಇರುವಂತೆ ನಿಮ್ಮನ್ನು ಪ್ರೇರೇಪಿಸ್ತಾನೆ. ಮನೆಯಿಂದ ಆದಷ್ಟು ದೂರ ಹೋಗುವಂತೆ ಮಾಡ್ತಾನೆ. ಇದು ಬೇಡ. ಯಾಕೆ ಅಂತಂದರೆ ಮನೆಯಲ್ಲಿರುವ ಮಕ್ಕಳು ಮತ್ತು ವೃದ್ಧರು ನಿಮ್ಮ ಮೇಲೆ ಅವರು ಅವಲಂಬಿತರಾಗಿದ್ದರೆ ಅದರಿಂದ ಅವರಿಗೆ ಬಹಳ ತೊಂದರೆ ಆಗುತ್ತೆ ಮತ್ತು ನಿಮ್ಮ ಮನಸ್ಸಿನಲ್ಲೂ ಕೂಡ ಅತಿ ಕ್ಲೇಶ ಉಂಟಾಗುತ್ತೆ. ತಾಯಿಯ ಆರೋಗ್ಯದ ಬಗ್ಗೆ ಅತಿ ಕಾಳಜಿ ಹೆಚ್ಚು ಅವಶ್ಯಕ. ಮತ್ತು ಯಾರಿಗೆ ಹೃದಯದ ತೊಂದರೆಗಳು ಅಂದರೆ ಕಾಯಿಲೆಗಳು, ಹಾರ್ಟ್ ಅಟ್ಯಾಕು, ಹಾರ್ಟ್ ಫೇಲ್ಯೂರ್ ಇತ್ಯಾದಿಗಳು ಆಗ್ತಾ ಇದೆಯಲ್ಲ, ಅಂತಹವರಿಗೆ ಈಗ ಬಹಳನೇ ಹುಷಾರಾಗಿರಬೇಕಾಗತ್ತೆ. ಸರ್ಜರಿ ಅವಶ್ಯಕತೆ ಬರಬಹುದು ಅಥವಾ ಒಂದು ದುಷ್ಪರಿಣಾಮವೇ ಆಗಬಹುದು. ಆದ್ದರಿಂದ ಚತುರ್ಥ ಭಾವಕ್ಕೆ ಕೇತು ಬರೋದ್ರಿಂದ ಮನೆಯನ್ನು ಬಿಟ್ಟು ದೇವಸ್ಥಾನವನ್ನು ಮನೆಯನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬಂದು ಬಿಡಬಹುದು. ದೇವಸ್ಥಾನದಲ್ಲಿ ಅತಿ ಹೆಚ್ಚು ಸಮಯವನ್ನು ನೀವು ಕಳೆಯಬಹುದು. ಆದರೆ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಆದ್ದರಿಂದ ವೃಷಭ ರಾಶಿಯವರಿಗೆ ಆಸ್ತಿಪಾಸ್ತಿ ವಿಚಾರದಲ್ಲಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳಲ್ಲಿ, ಕೋರ್ಟ್ ಕಚೇರಿ ವ್ಯವಹಾರಗಳಲ್ಲಿ ಇರುವಂಥವರಿಗೆಲ್ಲರಿಗೂ ಸ್ವಲ್ಪ ಎಚ್ಚರಿಕೆ ಕೇತು ಈ ವರ್ಷದಲ್ಲಿ ನಿಮಗೆ ತಂದು ಕೊಡ್ತಾ ಇದ್ದಾನೆ. ಮಿಥುನ ರಾಶಿಯವರಿಗೆ ಕೇತು ನಿಮ್ಮ ಪರಾಕ್ರಮ ಭಾವವನ್ನು ಪ್ರವೇಶ ಮಾಡ್ತಾನೆ. ಇದರ ಅರ್ಥ ಏನು ಅಂತಂದರೆ ಪರಾಕ್ರಮ ಅತಿ ಹೆಚ್ಚಾಗತ್ತೆ ನಿಮಗೆ. ನಾನು ಏನು ಬೇಕಾದರೂ ಸಾಧಿಸಬಹುದು ಅನ್ನುವಂತಹ ಒಂದು ಭಾವನೆ ನಿಮಗೆ ಬರುತ್ತೆ. ಕೇತು ಕುಜನಂತೆಯೇ ಫಲವನ್ನು ಕೊಡೋದ್ರಿಂದ ಅವನು ಈ ಭಾವದಲ್ಲಿ, ಉಪಚಯ ಭಾವದಲ್ಲಿ ಅತಿ ಹೆಚ್ಚಿನ ಫಲವನ್ನು ಕೊಡ್ತಾನೆ. ಅವನಿಗೆ ಬಹಳ ಸಂತೋಷವಾಗುತ್ತೆ. ಇದೇ ಪರಾಕ್ರಮವನ್ನು ನೀವು ಆಧ್ಯಾತ್ಮದ ಕಡೆ ತಿರುಗಿಸಿ ಅಂತ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಾನೆ. ಯಾರ್ಯಾರು internet marketing, social media marketing, ಒಟ್ಟಾರೆ ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಮತ್ತು journalism, mass media, telecommunication, stage ಮೇಲೆ ಬರವಣಿಗೆ ಅಥವಾ ಸ್ಪೀಚ್ ಮಾಡುವವರು, ಸಂಘಟನೆಗಳನ್ನು ಮಾಡುವವರು, ಇಂತಹ ಎಲ್ಲರಿಗೂ ಕೂಡ ಈ ಗೋಚಾರದಿಂದ 1.5 ವರ್ಷದ ತನಕ ನಾನು ಯಾರು ಏನು ಹೇಳಿದ್ರೂ ಕೇರ್ ಮಾಡೋದಿಲ್ಲ, ನನಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ನೀವು ಮುಂದುವರಿತೀರಾ. ಆದ್ದರಿಂದ ಕೇತು ಇಲ್ಲಿ ಅತಿ ಹೆಚ್ಚಿನ ಫಲವನ್ನು ತಂದು ಕೊಡ್ತಾ ಇದ್ದಾನೆ. ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ನಿಮಗೆ ಅಕ್ಕರೆಯನ್ನು ಹೆಚ್ಚಾಗತ್ತೆ. ಅಣ್ಣ ತಮ್ಮಂದಿರು, ಸಹೋದರ ಸಹೋದರಿಯರ ಬಗ್ಗೆ ಅಕ್ಕರೆ ತುಂಬ ಹೆಚ್ಚಾಗತ್ತೆ. ಆದರೂ ಕೂಡ ಅವರಿಂದ ಒಂದು ಡಿಸ್ಟೆನ್ಸ್ ಅನ್ನೋದು ಈಗ ಬರಬಹುದು. ಅದನ್ನು ಜಗಳವಾಗಿ ಪರಿವರ್ತನೆ ಮಾಡಿಕೊಳ್ಳದೇ ಇರದೆ ಒಳ್ಳೆಯದು. ಆದ್ದರಿಂದ ಕೇತು ಅಪ್ರತಿಮ ಪರಾಕ್ರಮವನ್ನು ಮಿಥುನ ರಾಶಿಗೆ 1.5 ವರ್ಷಗಳ ಕಾಲ ತಂದುಕೊಡ್ತಾನೆ. ಕರ್ಕ ರಾಶಿಯವರಿಗೆ ಕೇತು ನಿಮ್ಮ ಸಂಸಾರ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದರೆ, ಸಂಸಾರದಲ್ಲಿ ಅತಿ ಹೆಚ್ಚಿನ ಆಧ್ಯಾತ್ಮಿಕತೆ ಬಂದು ಒಂದು ಸನ್ಯಾಸ ಭಾವ ಮನೆಯಲ್ಲಿ ಬರುತ್ತೆ. ನೀವು ಬಹಳ ಅತಿ ಹೆಚ್ಚು ಸ್ಪಿರಿಚುವಲ್ ಆಧ್ಯಾತ್ಮಿಕತೆ ಬಗ್ಗೆ ಒಲಿಯಬಹುದು. ಇದರಿಂದ ಧ್ಯಾನಾದಿಗಳನ್ನು ಮಾಡಿ ನಾನು ಒಂದು ಸನ್ಯಾಸಿಯಾಗಬೇಕು, ನಾನು ಯಾವುದೋ ಒಂದು ರೀತಿಯ ದೀಕ್ಷೆಯನ್ನು ಹೊಂದಬೇಕು ಅಂತ ಮನಸ್ಸಿಗೆ ಭಾವನೆ ಬಂದು ಪತ್ನಿ ಪುತ್ರರಿಂದ ಅಥವಾ ಪತಿ ಪುತ್ರರಿಂದ ಸ್ವಲ್ಪ ಮಾನಸಿಕವಾಗಿ ನೀವು ದೂರವಾಗಬಹುದು. ಮನೆಯನ್ನು ಬಿಟ್ಟು ಬೇರೆ ಕಡೆಗೆ ಧ್ಯಾನಾದಿಗಳನ್ನು ಮಾಡೋದಕ್ಕೋಸ್ಕರ ಒಂದು ತೀರ್ಥಕ್ಷೇತ್ರ ಅಥವಾ ತಪೋವನ ಥರ ಹುಡುಕೊಂಡು ನೀವು ಹೊರಟು ಬಿಡಬಹುದು. ಮತ್ತು ಆಧ್ಯಾತ್ಮದ ವಿಷಯದಲ್ಲಿ ಪ್ರಗತಿ ಸಾಧಿಸಬೇಕು ಅಂತ ಅತಿ ಹೆಚ್ಚಿನ ಖರ್ಚು ವೆಚ್ಚಗಳನ್ನು ಮೈ ಮೇಲೆ ತಂದುಕೊಳ್ಳಬಹುದು. ಗುರುಗಳು ಯಾರಾದರೂ ಸಿಕ್ಕಿದ್ರೆ ಈ ವರ್ಷ ಅವರು ಖಂಡಿತವಾಗ್ಲೂ ಸರ್ವ ರೀತಿಯಲ್ಲೂ ಒಳ್ಳೆಯದನ್ನೇ ಮಾಡ್ತಾರೆ ಅನ್ನೋ ಯಾವುದೇ ನಂಬಿಕೆ ಇರೋದಿಲ್ಲ. ಆದ್ದರಿಂದ ತಿಳಿದುಕೊಳ್ಳದೆ ಹಣವನ್ನು ನೀವು ಹೆಂಡತಿ ಮಕ್ಕಳಿಗೆ ಅಥವಾ ನಿಮ್ಮ ಸಂಸಾರದವರಿಗೆ ಹೋಗಬೇಕಾಗಿದ್ದ ಹಣವನ್ನು ಗುರುಗಳ ಪಾದಕ್ಕೆ ಚೆಲ್ಲೋದು ಬೇಡ. ಆದರೆ ಅವರು ಎಲ್ಲ ರೀತಿಯಲ್ಲೂ ನಿಮಗೆ ತಿಳಿದಿದ್ದರೆ, ಅವರ ಯೋಗ್ಯತೆ ಇತ್ಯಾದಿಗಳು ನಿಮಗೆ ಮೊದಲಿಂದಲೇ ಗೊತ್ತಿದ್ದರೆ, ಪರಂಪರಾಗತವಾದವರಾಗಿದ್ದರೆ ಖಂಡಿತವಾಗ್ಲೂ ಅವರನ್ನು ಮನೆಗೆ ಕರೆದು ಪಾದಪೂಜೆಯನ್ನು ಮಾಡಿ ಕಾಣಿಕೆಗಳನ್ನು ಕೊಡಬಹುದು. ಮಠ ಮತ್ತು ದೇವಸ್ಥಾನಗಳಿಗೆ ನಿಮ್ಮ ವಿಸಿಟ್ಸ್ ಜಾಸ್ತಿ ಆಗತ್ತೆ. ಮತ್ತು ಮನೆಯ ಬಗ್ಗೆ, ಸಂಸಾರದ ಬಗ್ಗೆ ಸ್ವಲ್ಪ ನನಗೊಂದು ಬ್ರೇಕ್ ಬೇಕು, ಈಗ ಕಳೆದ 16 ವರ್ಷದಿಂದ ನಾನು ಅತಿ ಹೆಚ್ಚಿನ ಕೆಲಸ ಮಾಡಿಬಿಟ್ಟಿದ್ದೇನೆ, ಈಗೊಂದು ಬ್ರೇಕ್ ಬೇಕು ಅನ್ನೋ ಭಾವನೆ ನಿಮಗೆ ನಿಮ್ಮ ಸಂಸಾರದ ಬಗ್ಗೆನೇ ಬರುತ್ತೆ. ಆದರೆ ಮಕ್ಕಳನ್ನು ನೀವು ದಯವಿಟ್ಟು ನೆಗ್ಲೆಕ್ಟ್ ಅನ್ನೋದನ್ನು ಮಾಡಬೇಡಿ. ಸಿಂಹರಾಶಿಯವರಿಗೆ ತಿಳ್ಕೊಳ್ಳೋಣ. ಸಿಂಹರಾಶಿಯವರಿಗೆ ಕೇತು ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡೋದ್ರಿಂದ ಒಂದು ದೊಡ್ಡ ಮಾರ್ಪಾಡು ನಿಮ್ಮ ವ್ಯಕ್ತಿತ್ವದಲ್ಲಿ ಆಗೋದಿದೆ. ಯಾಕೆ ಅಂತಂದರೆ 18 ವರ್ಷಗಳ ನಂತರ ನಿಮ್ಮ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇಲ್ಲೂ ಕೂಡ ವೈರಾಗ್ಯದ ಭಾವನೆ ಖಂಡಿತವಾಗ್ಲೂ ಈಗ ಬರುತ್ತೆ.
ಒಮ್ಮೆ ಗುರು ನಿಮ್ಮ 11ನೇ ಭಾವ ಲಾಭಸ್ಥಾನವನ್ನು ಪ್ರವೇಶ ಮಾಡಿ ಅನೇಕ ಗುಂಪುಗಳಲ್ಲಿ ನಿಮಗೆ ಅತಿ ಹೆಚ್ಚಿನ ಒಂದು ವಿಸಿಬಿಲಿಟಿ ಅದನ್ನು ಕೊಡ್ತಾ ಇರ್ತಾನೆ. ಆದರೆ ಈ ಕಡೆಯಿಂದ ಕೇತು ಇದ್ಯಾವುದು ಬೇಡ, ಸರಿ ಇಲ್ಲ, ಇನ್ನೂ ದೊಡ್ಡ ಮುಖ್ಯವಾದಂತಹ ಬದಲಾವಣೆ ನನ್ನಲ್ಲಾಗಬೇಕಾಗಿದೆ, ನನ್ನ ಜೀವನದಲ್ಲಿ ಇನ್ನೂ ಏನೋ ದೊಡ್ಡದನ್ನು ನಾನು ಸಾಧಿಸೋದಿದೆ ಅನ್ನೋ ರೀತಿಯಲ್ಲಿ ಕೇತು ನಿಮ್ಮನ್ನು ಪ್ರೇರೇಪಿಸ್ತಾ ಇರ್ತಾನೆ. ಹೀಗಾಗಿ ಒಂದು ಟಗ್ ಆಫ್ ವಾರ್ ನಡೆಯಲಿದೆ ಈ ವರ್ಷ. ಗುರು ಅನೇಕ ಜನಗಳನ್ನು, ಗುರುಗಳನ್ನು ಮತ್ತು ಬಹಳ ಆಧ್ಯಾತ್ಮದಲ್ಲಿ ಮುಂದುವರೆದವರನ್ನ ನಿಮ್ಮ ಮಾರ್ಗಕ್ಕೆ ತಂದುಕೊಡ್ತಾನೆ. ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅತಿ ಹೆಚ್ಚಾಗಿ ಬೆಳೆದು ಬಿಡುತ್ತೆ. ಆದರೆ ನೀವು ಮಾತ್ರ ನಿಜವಾಗ್ಲೂ ಯಾರು ಆಧ್ಯಾತ್ಮಿಕದಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಿದ್ದಾರೋ ಅಂತಹವರನ್ನು ಮಾತ್ರ ಹುಡುಕೊಂಡು ಹೋಗ್ತೀರಿ. ಬೇರೆಯವರನ್ನು ನೀವು ಇಗ್ನೋರ್ ಮಾಡ್ತೀರಿ. ಇದರಿಂದ ಅವರಿಗೆ ಸಿಟ್ಟು ಬರಬಹುದು, ನಿಮಗೆ ಬೇಸರವಾಗಬಹುದು. ಆದರೂ ಕೂಡ ಇದೆಲ್ಲದನ್ನು ಸಮತೋಲನವಾಗಿ ನೀವು ನೋಡಲೇಬೇಕಾಗತ್ತೆ. ಮತ್ತು ಅತಿ ಹೆಚ್ಚಿನ ಆಧ್ಯಾತ್ಮಿಕ ಪ್ರಗತಿ ನಿಮ್ಮ ಜೀವನದಲ್ಲಿ ಏನು ಅಂದ್ಕೊಳ್ತಾ ಇದ್ರೋ, 18 ವರ್ಷದಿಂದ ನಿಮಗೆ ಏನು ಸಾಧ್ಯವಿರಲಿಲ್ವೋ ಅಂತಹ ಆಧ್ಯಾತ್ಮಿಕತೆಯನ್ನು ಈಗ ತೋರಿಸಿ ನೀವು ಆ ಮಾರ್ಗದಲ್ಲಿ ಇನ್ನು ಮುಂದಿನ 18 ವರ್ಷ ಹೊರಡುವಂತಹ ಒಂದು ಬದಲಾವಣೆಯನ್ನು ಕೇತು ನಿಮಗೆ ತಂದುಕೊಡ್ತಾನೆ. ಆದ್ದರಿಂದ ಸಿಂಹರಾಶಿಯವರಿಗೆ ಮುಖ್ಯ ಬದಲಾವಣೆ ಅಂದರೆ ನಿಮ್ಮ ವ್ಯಕ್ತಿತ್ವದಲ್ಲಿ ಆಧ್ಯಾತ್ಮ. ಕನ್ಯಾ ರಾಶಿಯವರಿಗೆ ಕೇತು ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡ್ತಾನೆ. ವ್ಯಯ ಅಂತಂದರೆ ಕಳೆದುಕೊಳ್ಳೋದು, ಲಾಸ್, ಕೊನೆ ಅಂತ ಅರ್ಥ. ಕೇತು ಈ ಭಾವಕ್ಕೆ ಬರೋದ್ರಿಂದ ಅನೇಕ ವಿಷಯಗಳಲ್ಲಿ ಒಂದು ಕೊನೆ ಈಗ ನಿಮ್ಮ ಜೀವನದಲ್ಲಿ ಬರೋದಿದೆ. ಇದೆಲ್ಲದನ್ನು ಕೂಡ ಆಧ್ಯಾತ್ಮಕ್ಕೆ ಸಂಬಂಧಿಸಿದಂಥದ್ದಾಗಿರುತ್ತೆ ಅಥವಾ ಲೌಕಿಕಕ್ಕೆ ಸಂಬಂಧಿಸಿದ್ದ ಆಗಿರುತ್ತೆ. ಲೌಕಿಕಕ್ಕೆ ಸಂಬಂಧಿಸಿದ್ದಾಗಿದ್ರೆ ಮಿತ್ರತ್ವಗಳು ಅಥವಾ ಕೆಲವು ಬಾಂಧವ್ಯಗಳು ಅಥವಾ ನಿಮ್ಮ ಜೀವನ ವೈಖರಿಗಳು ಕೆಲವು ಈಗ ಬದಲಾಗತ್ತೆ, ಕೊನೆಗೊಳ್ಳುತ್ತೆ. ಈಗ ಆಧ್ಯಾತ್ಮಿಕವಾಗಿ ನಾನು ಮುಂದೆ ಹೋಗಲೇಬೇಕು ಅನ್ನುವಂತಹ ಒಂದು ಪಣತೊಟ್ಟು ನೀವು ನಿಲ್ಲುವಂತಹ ಒಂದು ಪ್ರೇರೇಪಣೆಯನ್ನು ನಿಮಗೆ ಕೇತು ಕೊಡ್ತಾನೆ. ಇದರಿಂದ ಅನೇಕ ಪುರಾಣ, ಪುಣ್ಯಕಥೆ ಇತ್ಯಾದಿಗಳನ್ನು ನೀವು ಓದಲಿಕ್ಕೆ ಶುರು ಮಾಡಬಹುದು. ಹಿಂದೆ ಓದಿಲ್ಲದೆ ಹೋದರೆ, ಯಾರ್ಯಾರು ಓದ್ತಾ ಇದ್ದೀರೋ, ಈಗಾಗಲೇ ಆ ಒಂದು ಮಾರ್ಗದಲ್ಲಿ ಇದ್ದೀರೋ ಅಂತಹವರಿಗೆ ಧ್ಯಾನ ಇತ್ಯಾದಿಗಳನ್ನು ಮಾಡೋದ್ರಿಂದ ಅತಿ ಹೆಚ್ಚಿನ ಸಿದ್ಧಿ ಈ ವರ್ಷ ಆಗೋದಿದೆ. ಕೆಲವರಿಗೆ ಗುರು ಪ್ರಾಪ್ತಿಯಾಗಬಹುದು ಅಥವಾ ಕೆಲವರಿಗೆ ಮಂತ್ರ ಸಿದ್ಧಿ ಆಗಬಹುದು ಈ ವರ್ಷ. ಆದ್ದರಿಂದ ಆಧ್ಯಾತ್ಮಿಕವಾಗಿಯೇ ಕೇತು ಕೇವಲ ಪ್ರೇರೇಪಣೆ ಕೊಡೋದು. ಆದ್ದರಿಂದ ಲೌಕಿಕದ ಬಗ್ಗೆ ಈಗ ಗಮನ ಕಡಿಮೆ ಆಗತ್ತೆ. ಲೌಕಿಕ ಮಾರ್ಗದಲ್ಲಿ ನಿಮ್ಮನ್ನು ಎಳ್ಕೊಂಡು ಹೋಗ್ತಾ ಇದ್ದಂತಹ ಮಿತ್ರತ್ವಗಳು ಈಗ ಕೊನೆಯಾಗತ್ತೆ. ನಿಮಗೆ ಅರ್ಥ ಆಗ್ತಾ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಆದ್ದರಿಂದ ಈಗ ಯಾವುದೇ ರೀತಿಯ ಪರ್ಸನಲ್ ರಿಲೇಷನ್ಶಿಪ್ಸ್ ಈ ವರ್ಷ ನಿಮಗೆ ಕುದುರೋದಿಲ್ಲ, ದಕ್ಕೋದಿಲ್ಲ ಮತ್ತು ಅದರಿಂದ ನಿಮಗೆ ಬಹಳ ಬೇಸರವಾಗೋದೇ ಇದೆ. ನಿಮ್ಮಲ್ಲಿ ಆ ಬಯಕೆ ಇದ್ದರೂ ಕೂಡ ಬೇರೆಯವರು ನಿಮ್ಮನ್ನು ಈ ವರ್ಷ ಸ್ವೀಕರಿಸೋದಿಲ್ಲ. ಆದ್ದರಿಂದ 1-to-1 relationship ಅನ್ನೋದನ್ನು ಬಹಳ ಜಾಗೃತಿಯಾಗಿ ನೀವು ನಿಭಾಯಿಸಬೇಕಾಗತ್ತೆ. ಆದರೆ ಆಧ್ಯಾತ್ಮಿಕ ಗುಂಪುಗಳಲ್ಲಿ ಮತ್ತು ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದಂಥ ಜನಗಳು ನಿಮ್ಮನ್ನು ಕೈಬೀಸಿ ಕರ್ಕೊಳ್ತಾರೆ. ಆದ್ದರಿಂದ ಈಗ ಒಂದು ಹೊಸ ಮಾರ್ಪಾಡಾಗಿ ಮುಂದಿನ ಕೇತು ಗೋಚಾರದಲ್ಲಿ ನಿಮ್ಮ ಮಾರ್ಪಾಡು ಸಂಪೂರ್ಣವಾಗಿ ಮುಗಿದಿರುತ್ತೆ. ಈಗ ಅದು ಪ್ರಾರಂಭವಾಗುತ್ತೆ.
ತುಲಾ ರಾಶಿಯವರಿಗೆ ಬಹಳ ಒಳ್ಳೆಯ ಫಲವನ್ನು ಕೇತು ತಂದುಕೊಡ್ತಾನೆ. ನಿಮ್ಮ ಇಷ್ಟಾರ್ಥ ಸಿದ್ಧಿ, ಆಧ್ಯಾತ್ಮದಲ್ಲಿ ಇಷ್ಟಾರ್ಥ ಸಿದ್ಧಿ, ಆದರೆ ಲೌಕಿಕವಾಗಿ ಅಲ್ಲ. ಆದ್ದರಿಂದ ಇಷ್ಟಾರ್ಥ ಸಿದ್ಧಿ ಅಂದ ತಕ್ಷಣ ದುಡ್ಡು ಬೇಕು, ಮನೆ ಬೇಕು, ಬಂಗಲೆ ಬೇಕು ಅಂತೆಲ್ಲ ಕೇಳಿದ್ರೆ ಅದ್ಯಾವುದು ಪ್ರಾಪ್ತಿ ಆಗೋದಿಲ್ಲ. ಆಧ್ಯಾತ್ಮದಲ್ಲಿ ಏನೋ ಒಂದು ಮಂತ್ರಸಿದ್ಧಿ ಅಥವಾ ಜ್ಞಾನ ಬೇಕಾಗಿದ್ದರೆ, ಗುರು ಬೇಕಾಗಿದ್ದರೆ ಅದು ಈಗ ಪ್ರಾಪ್ತಿಯಾಗತ್ತೆ. ಮತ್ತು ಅನೇಕ ವರ್ಷಗಳಿಂದ ನೀವು ಏನೋ ಒಂದು ಮೆಡಿಟೇಷನ್, ಯೋಗ ಇತ್ಯಾದಿಗಳನ್ನು ಮಾಡ್ತಾ ಇದ್ದರೆ, ಈಗ ನಾನು ಅದರಲ್ಲಿ ಒಂದು ಅಥಾರಿಟಿ ಅಥವಾ ನನಗೂ ಕೂಡ ಅದರಲ್ಲಿ ಸಾಕಷ್ಟು ಪರಿಶ್ರಮ ಆಗಿದೆ ಅನ್ನೋದು ಒಂದು ಪ್ರಾಪ್ತಿಯಾಗುತ್ತೆ. ಅಥವಾ ಕೆಲವರಿಗೆ ಸರ್ಟಿಫಿಕೇಷನ್ ಪ್ರಾಪ್ತಿಯಾಗಬಹುದು, ಡಿಗ್ರಿ ಪ್ರಾಪ್ತಿಯಾಗಬಹುದು, ಅಥವಾ ಒಂದು ಪಟ್ಟ ಪ್ರಾಪ್ತಿಯಾಗಬಹುದು, ಗುರು ಪಟ್ಟ ಅಥವಾ ಶಿಷ್ಯ ಪಟ್ಟ. ಮತ್ತು ಆಧ್ಯಾತ್ಮದಲ್ಲಿರುವಂತಹ ಎಲ್ಲ ಒಂದು ಮಾರ್ಪಾಡನ್ನು ಈಗ ಕೇತು ಸರಿಯಾಗಿ ಇದೆ, ನೀವಿನ್ನು ಮುಂದೆ ಹೋಗಬಹುದು ಅನ್ನುವಂತಹ ಒಂದು ಕಿವಿ ಮಾತನ್ನು ನಿಮಗೆ ಕೊಡ್ತಾನೆ. ಈಗಲಿಂದ ಇನ್ನು ಮುಂದಿನ 6 ವರ್ಷಗಳ ತನಕ ಈಗ ನೀವು ಹಿಡಿದ ಮಾರ್ಗದಲ್ಲೇ ಮುಂದುವರಿತೀರ. ಆದ್ದರಿಂದ ಪ್ರೊಫೆಷನ್ ಅನ್ನೋದನ್ನು ನೀವು ಆಧ್ಯಾತ್ಮಕ್ಕೆ ಸಂಬಂಧಿಸಿಕೊಂಡಿದ್ದರೆ ಇವಾಗಿನಿಂದ ಮುಂದಿನ 6 ವರ್ಷದ ತನಕ ಅದರ ಮಲ್ಲಿ ನೀವು ಖಂಡಿತವಾಗ್ಲೂ ಮುಂದುವರಿತೀರಾ. ಆದರೆ ನೀವು ಲೌಕಿಕದಲ್ಲೇ ಇದ್ದುಕೊಂಡು ಕೂಡ ಒಂದು ಆಧ್ಯಾತ್ಮದ ಟಚ್ ಅಥವಾ ಒಂದು ಮಿಶ್ರಣ ಅದರಲ್ಲಿ ಮಾಡ್ಕೋಬೇಕು ಅಂತ ಇದ್ದರೆ ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಬೇರೆಯವರಿಂದ ಈಗ ನೀವು ಸ್ವಾಗತಿಸಲಿಕ್ಕೆ ಈಗ ಒಳ್ಳೆಯ ಸಮಯ ಆಗಿರುತ್ತೆ. ಇನ್ನು ಮುಂದಿನ 6 ವರ್ಷದ ತನಕ ಈಗ ನೀವು ಶುರು ಮಾಡಿದ ಕೆಲಸ ಮುಂದುವರಿಯುತ್ತೆ. ವೃಶ್ಚಿಕ ರಾಶಿಯವರಿಗೆ ಕೇತು ನಿಮ್ಮ ಕಾರ್ಯಕ್ಷೇತ್ರದ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅಂದರೆ ಖಂಡಿತವಾಗ್ಲೂ ನಿಮ್ಮ ಆಫೀಸಲ್ಲೇ ಕೇತು ಬಂದು ಕೂತ್ಕೊಳ್ತಾ ಇದ್ದಾನೆ ಅನ್ನೋ ಅರ್ಥದಲ್ಲಿ ಇದನ್ನು ನೀವು ನೋಡಬಹುದು. ಇದರ ಅರ್ಥ ಏನು ಅಂತಂದರೆ, ಇಲ್ಲಿಯವರೆಗೂ ಕೂಡ ಅನೇಕ ರೀತಿಯಲ್ಲಿ ಪ್ರಮೋಷನ್ಗಳಿಗಾಗಲಿ ಕೆಲಸಗಳಿಗಾಗಲಿ ನೀವು ಬಹಳ ಶ್ರಮವನ್ನು ಪಟ್ಟಿರ್ತೀರಿ. ಅದ್ಯಾವುದರಲ್ಲೂ ಫಲ ಸಿಕ್ಕಿರೋದಿಲ್ಲ ಅಂತ ತಿಳ್ಕೊಳ್ಳೋಣ. ಈಗ ಒಂದು ರೀತಿಯ ಫಲ ಪ್ರಾಪ್ತಿ ಆಗೋದಿದೆ, ಆದರೆ ಅದರ ಬಗ್ಗೆ ನಿಮಗೆ ಜಿಗುಪ್ಸೆ ಹುಟ್ಟಿಬಿಡುತ್ತೆ. ನಾನು ಇದಕ್ಕಿಂತ ಹೆಚ್ಚನ್ನು ಸಾಧಿಸಾಗಿದೆ ಮತ್ತು ಮನಸ್ಸಿನಲ್ಲೇ ನನಗೆ ಈಗಾಗಲೇ ಇದರ ಬಗ್ಗೆ ಒಂದು ಪರಿಪಕ್ವತೆ ಬಂದುಬಿಟ್ಟಿದೆ. ಇವರು ನನಗೆ ಫಲ ಕೊಟ್ಟರೆಷ್ಟು, ಅವಾರ್ಡ್ ಕೊಟ್ಟರೆಷ್ಟು, ಪ್ರಮೋಷನ್ ಕೊಟ್ಟರೆ ಎಷ್ಟು, ಬಿಟ್ಟರೆ ಎಷ್ಟು ಅನ್ನುವಂತಹ ಒಂದು ಭಾವನೆಯನ್ನು ಈಗ ನಿಮಗೆ ಕೇತು ತಂದುಕೊಡ್ತಾನೆ. ಆದರೆ ಆ ಭಾವನೆಯನ್ನು ಇಟ್ಟುಕೊಂಡು ನೀವು ಕೆಲಸವನ್ನು ಮುಂದುವರ್ಸೋಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಕೊಡುವಂತಹ ಪ್ರಶಂಸೆ ಮತ್ತು ಪ್ರಮೋಷನ್ ಅಥವಾ ಹೈಕ್ ಇದನ್ನು ನೀವು ಸ್ವೀಕರಿಸಬೇಕಾಗತ್ತೆ. ಒಲ್ಲದ ಮನಸ್ಸಿನಿಂದ ನೀವು ಸ್ವೀಕರಿಸಬಹುದು. ಆದರೂ ಕೂಡ ಇದರಿಂದ ಮುಂದೆ ಅತಿ ಒಳ್ಳೆಯದಾಗೋದಿದೆ. ಪಾಲಿಟಿಕ್ಸಲ್ಲಿ ಇರೋರಿಗೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸು, ಅಬ್ರಾಡ್ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡೋರು ಇಂಥವರೆಲ್ಲರಿಗೂ ಕೂಡ 1.5 ವರ್ಷ ನಿಮಗೆ ಅನೇಕ ಅವಕಾಶಗಳು ಒದಗಿ ಬರುತ್ತೆ. ಪಾಲಿಟಿಕ್ಸ್ನಲ್ಲಿ ಕೆರಿಯರ್ ಮುಂದುವರಿಸಿಕೊಂಡು ಹೋಗಬೇಕು ಅಥವಾ ಶುರು ಮಾಡಿಕೊಳ್ಳಬೇಕು ಅಂತ ಇರೋರಿಗೂ ಕೂಡ ಇದು ಬಹಳ ಒಳ್ಳೆಯದೇ. ಆದರೆ ಯಾರನ್ನೂ ಕೂಡ ಅತಿಯಾಗಿ ನಂಬುವುದು ಒಳ್ಳೆಯದಲ್ಲ. ಕೇತು ನಂಬಿಕಸ್ಥರನ್ನು ಯಾವಾಗಲೂ ತಂದು ಕೊಡೋದಿಲ್ಲ. ಅವನು ಯಾವತ್ತಿದ್ರೂ ಬಿಟ್ಟು ಮುಂದೆ ಹೋಗುವಂಥವ್ರನ್ನ ತಂದು ಕೊಡ್ತಾನೆ. ಕೇತು ಕೈವಲ್ಯಕಾರಕ. ಆದ್ದರಿಂದ ಈಗ ಕಾರ್ಯಕ್ಷೇತ್ರದಲ್ಲಿ ಬಡ್ತಿ ಬರೋದಿದೆ, ಪ್ರಮೋಷನ್ ಸಿಕ್ಕೋದಿದೆ, ಅವಾರ್ಡ್ ರೆಕಗ್ನಿಷನ್ ಎಲ್ಲವೂ ಖಂಡಿತವಾಗ್ಲೂ ಬರೋದಿದೆ. ಆದರೆ ನೀವು ಯಾರನ್ನೂ ಕೂಡ ನಿಮ್ಮ ಒಡನೆ ಕರೆದುಕೊಂಡು ಹೋಗೋಕ್ಕೆ ತಯಾರಿರೋದಿಲ್ಲ. ಏಕಾಕಿಯಾಗಿ ಮುಂದೆ ಹೋಗೋಕ್ಕೆ ಇಷ್ಟಪಡ್ತೀರಿ, ಅದು ಕೂಡ ಸಾಧ್ಯವಾಗತ್ತೆ.
ಧನು ರಾಶಿಯವರಿಗೆ ನಿಮ್ಮ ಭಾಗ್ಯ ಸ್ಥಾನಕ್ಕೆ ಕೇತು ಬರ್ತಾ ಇದ್ದಾನೆ. ಇದರ ಅರ್ಥ ನಿಮ್ಮಲ್ಲಿ ಒಂದು ಮಾರ್ಪಾಡು ನಿಮ್ಮ ಯೋಚನೆಗಳಲ್ಲಿ ಆಗತ್ತೆ. ಆದರೆ ಇದು ಮನೆಯವರಿಗೆ ಇಷ್ಟ ಆಗೋದಿಲ್ಲ. ನಿಮಗೆ ಒಂದು ಆಧ್ಯಾತ್ಮದ ಸಿದ್ಧಿ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯಾರೂ ಬೇಡ, ನನ್ನ ಪಾಡಿಗೆ ನಾನು ಮುಂದೇನು ಮಾಡಬೇಕು ಅಂತ ನಾನು ಯೋಚನೆ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ. ಆದರೆ ನಿಮ್ಮ ಸಂಸಾರದ ಬಂಧಗಳು, ಮಿತ್ರರು ಮತ್ತು ನಿಮ್ಮ ಬಂಧು ಬಾಂಧವರು ನಿಮ್ಮನ್ನು ನಿಮ್ಮ ಪಾಡಿಗೆ ನೀವು ಬಿಡೋಲ್ಲ. I want to be left alone ಅಂತ ನೀವು ಕೇಳ್ತಾ ಇರ್ತೀರಿ. ಆದರೆ ಇಲ್ಲ, ಇದು ಈಗಲೇ ಸಾಧ್ಯವಿಲ್ಲ ಅನ್ನುವಂತಹ ಒಂದು ದ್ವಂದ್ವ ಈಗ ನಿಮ್ಮ ಜೀವನದಲ್ಲಿ ಏರ್ಪಡುತ್ತೆ. ನನ್ನ ಪಾಡಿಗೆ ನಾನು ಇರಬೇಕು ಅನ್ನುವಂತಹ ಕ್ಷಣಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ನೀವು ಹೆಚ್ಚಾಗಿ ದೇವಸ್ಥಾನಗಳಿಗೆ, ಮೆಡಿಟೇಷನ್ ಹಾಲ್ಗಳಿಗೆ ಅಥವಾ ಎಲ್ಲಾದರೂ ಒಂದು ಪಾರ್ಕ್, ಬಯಲು ಇತ್ಯಾದಿ ಪ್ರದೇಶಗಳಿಗೆ ಹೋಗಿ ಕೂರೋದಕ್ಕೆ ಇಷ್ಟಪಡ್ತೀರಿ. ಅಲ್ಲಿಯೇ ಕೂಡ ಅನೇಕ ಜನರನ್ನು ನೀವು ಕಾಣಬಹುದು ಮತ್ತು ಅವರಿಂದ ನಿಮಗೆ ಜ್ಞಾನ ಪ್ರಾಪ್ತಿಯಾಗಬಹುದು. ಅಥವಾ ಕೆಲವು ಪುಸ್ತಕಗಳನ್ನು ಓದೋದಾಗಲಿ, ಆಶ್ರಮಗಳಿಗೆ ನೀವು ಹೋಗೋದಾಗಲಿ, ಕೆಲವೊಂದು ಜ್ಞಾನ ಹೇಗೆ ಆಗಲಿ, ಮಾತಿನಿಂದಲೇ ಆಗಲಿ ಪ್ರಾಪ್ತಿಯಾಗತ್ತೆ. ಈಗ ನಿಮಗೆ ಪ್ರಾಪ್ತಿಯಾದಂತಹ ಜ್ಞಾನವನ್ನು ನೀವು ಮುಂದುವರಿಸಿಕೊಂಡು ಹೋಗಿ ಇನ್ನು 3 ವರ್ಷದಲ್ಲಿ ನಿಮಗೆ ಇವಾಗ ಸಿಕ್ಕಂತಹ ಜ್ಞಾನದ ಸಿದ್ಧಿಯಾಗತ್ತೆ. ಹಾಗಾಗಿ ಯಾರು ಈಗಾಗಲೇ ಬಹಳ ಆಧ್ಯಾತ್ಮಿಕವಾದಂತಹ ಸರಿಯಾದ ಮಾರ್ಗದಲ್ಲಿ ಇದ್ದೀರಿ, ಈಗ ಹೋಗಿ ನೀವು ಮಂತ್ರದೀಕ್ಷೆಯನ್ನು ಪಡ್ಕೊಳ್ಳೋದು ಒಳ್ಳೆಯದು. ಭಾಗ್ಯಸ್ಥಾನದಲ್ಲಿ ಕೇತು ಬಂದಿರೋದ್ರಿಂದ ಆಧ್ಯಾತ್ಮಿಕ ಭಾಗ್ಯೋದಯವಾಗುತ್ತೆ ಈಗ ನಿಮಗೆ. ಆದ್ದರಿಂದ ಈ ಮಾರ್ಗದಲ್ಲಿ ಸೀರಿಯಸ್ ಆಗಿ ನೀವು ಮುಂದುವರೆದರೆ ಮುಂದೆ ನೀವು ಗುರುವಾಗಬಹುದು. ಈ ವರ್ಷ ಮಂತ್ರದೀಕ್ಷೆಯನ್ನು ಪಡೆದುಕೊಂಡವರು ಇನ್ನು 3-4 ವರ್ಷಗಳೇ ಮಂತ್ರ ಸಿದ್ಧಿಯನ್ನು ಪಡೆದು ಗುರು ಸ್ಥಾನಕ್ಕೆ ಹೋಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ದೊಡ್ಡವರು ನಿಮ್ಮನ್ನು ಈಗ ಆಶೀರ್ವಾದಿಸ್ತಾರೆ. ಹೃತ್ಪೂರ್ವಕವಾಗಿ ಆಶೀರ್ವಾದ ಪ್ರಾಪ್ತಿಯಾಗತ್ತೆ ಮತ್ತು ಹೃತ್ಪೂರ್ವಕವಾಗಿ ಭಗವಂತನ ಅನುಗ್ರಹ ಕೂಡ ಈ ವರ್ಷ ಪ್ರಾಪ್ತಿಯಾಗತ್ತೆ. ಆದ್ದರಿಂದ ಧನು ರಾಶಿಯವರು ಖಂಡಿತವಾಗಲೂ ಅತ್ಯಧಿಕ ಆಧ್ಯಾತ್ಮ ಸಾಧನೆಯನ್ನು ಈ ವರ್ಷ ನೀವು ಮಾಡಬೇಕು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಅವಶ್ಯಕ. ಯಾಕೆಂದರೆ ಈ 1.5 ವರ್ಷ ನಿಮಗೆ ಬೇಕಾದ ರೀತಿಯಲ್ಲಿ ಧನಪ್ರಾಪ್ತಿ ಆಗೋದಿಲ್ಲ. ಮಕರ ರಾಶಿಯವರಿಗೆ ನೋಡೋಣ. ಕೇತು ನಿಮ್ಮ ಅಷ್ಟಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಕರ್ಮಭಾವ. ಕೆಲವೊಂದು ಕರ್ಮದ ಫಲಗಳನ್ನು ಈಗ ನೀವು ಅನುಭವಿಸಬೇಕಾಗತ್ತೆ. What did I do to deserve this ಅಂತ ಕೇಳ್ತೀರ ಒಂದು ಪ್ರಶ್ನೆಗಳನ್ನು. ಅದೇ ಪ್ರಶ್ನೆಯನ್ನು ಈಗ 1.5 ವರ್ಷದ ತನಕ ನೀವು ಕೇಳಬೇಕಾಗಿ ಬರಬಹುದು. ಒಳ್ಳೆಯದಾದಾಗ ಇದನ್ನು ನಾವು ಕೇಳೋದಿಲ್ಲ, ಅದು ಒಂದು ನಮ್ಮ ಕೆಟ್ಟ ಹ್ಯಾಬಿಟ್. ಆದರೆ ಈಗ ಆಧ್ಯಾತ್ಮದಲ್ಲಿ ಬಹಳ ಬಹಳ ಒಳ್ಳೆಯದಾಗ್ತಾ ಇದೆ, ಅದನ್ನು ನೀವು what did I do to deserve this ಅಂತ ಈಗ ನೀವು ಕೇಳಬೇಕು ಭಗವಂತನೊಂದಿಗೆ. ಅಂದರೆ ಕುಳಿತು ಧ್ಯಾನ ಮಾಡುವುದು ಬಹಳ ಮುಖ್ಯ. ಲೌಕಿಕ ವ್ಯವಹಾರಗಳಲ್ಲಿ ಈಗ ನಿಮಗೆ ಮನಸ್ಸು ಇರೋದಿಲ್ಲ, ರುಚಿನೂ ಇರೋದಿಲ್ಲ ಮತ್ತು ನಿಮ್ಮ ಸುತ್ತಮುತ್ತಲಿನ ಯಾರೂ ನಿಮಗೆ ಲೌಕಿಕ ವ್ಯವಹಾರದಲ್ಲಾಗಲಿ ಆಧ್ಯಾತ್ಮದಲ್ಲಾಗಲಿ ನಿಮ್ಮ ಜೊತೆ ಇದ್ದಾರೆ ಅಂತ ನಿಮಗೆ ಅನಿಸೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ವ್ಯವಹಾರಗಳಲ್ಲೇ ಬ್ಯುಸಿಯಾಗಿಬಿಟ್ಟಿದ್ದಾರೆ, ನನ್ನ ಕಡೆಗೆ ಯಾರೂ ಗಮನವೇ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಭಾವನೆ ಬರುತ್ತೆ.
ಇದು ಆಧ್ಯಾತ್ಮ ಸಿದ್ಧಿಗೆ ಮೊದಲನೇ ಹೆಜ್ಜೆ. ಅನೇಕರು ಈಗಾಗಲೇ ಸಾಡೆ ಸಾತ್ ಇದ್ದಿದ್ರಿಂದ ಅನೇಕ ರೀತಿಯಲ್ಲಿ ಭಗವಂತನ ಧ್ಯಾನ, ಮೆಡಿಟೇಷನ್ ಇತ್ಯಾದಿ ಮಂತ್ರ ಸಿದ್ಧಿ ಇದೆಲ್ಲದನ್ನು ಮಾಡ್ಕೊಂಡಿದ್ದೀರಿ. ಈಗ ಅವೆಲ್ಲವೂ ಕೈಗೂಡಿ ನಿಮಗೆ ಫಲ ಮುಂದೆ ಏನು ಪ್ರಾಪ್ತಿಯಾಗುತ್ತೆ, ಯಾವ ರೀತಿಯಲ್ಲಿ, ಅಥವಾ ಇಲ್ಲಿವರೆಗೂ ಸಿದ್ಧಿ ಆಗಿಲ್ಲದೆ ಹೋದರೆ ಅದಕ್ಕೆ ಪ್ರತಿಬಂಧಕ ಏನಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳುವ ವರ್ಷ ಇದಾಗಿರುತ್ತೆ. ಆದ್ದರಿಂದ ಇನ್ನೂ ಹೆಚ್ಚಿನ ಧ್ಯಾನವನ್ನು ಮಾಡಿ ಆರೋಗ್ಯದ ಕಡೆ ಅತಿ ಹೆಚ್ಚಿನ ಗಮನ ಅವಶ್ಯಕ. ಹಾರ್ಮೋನ್ ಪ್ರಾಬ್ಲಮ್ಸ್ ಅಥವಾ ಜಾರಿ ಬೀಳುವುದು ಅಥವಾ ಒಂದು ಸಣ್ಣ ಫೈರ್ ಆಕ್ಸಿಡೆಂಟ್ಸ್, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಇದೆಲ್ಲ ಆಗಬಹುದು. ಆದ್ದರಿಂದ ಮಕರ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಮತ್ತು ಮಾನಸಿಕ ಯೋಚನೆಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ಅವಶ್ಯಕ. ಆದರೆ ಆಧ್ಯಾತ್ಮದಲ್ಲಿ ಅತಿ ಹೆಚ್ಚಿನ ಸಿದ್ಧಿ ಈ ವರ್ಷ ಪ್ರಾಪ್ತಿ. ಕುಂಭರಾಶಿಯವರಿಗೆ ನಿಮ್ಮ ಕಳತ್ರ ಸ್ಥಾನಕ್ಕೆ ಕೇತು ಬರ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದರೆ, ನಿಮ್ಮ ಮದುವೆ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಥವಾ ನಿಮ್ಮ ಸಹೋದ್ಯೋಗಿಗಳು ಯಾರು ದಿನಾ ನಿಮ್ಮ ಜೊತೆ ಕೆಲಸ ಮಾಡ್ತಾರಲ್ಲ ಅಂತಹವರ ಮಧ್ಯೆ ನೀವು ಕೆಲವೊಂದು ನಿಮ್ಮ ವೈಯಕ್ತಿಕವಾದಂತಹ ವಿಷಯಗಳನ್ನು ಸರಿಪಡಿಸಿಕೊಳ್ಳುವುದು ಅವಶ್ಯಕವಾಗುತ್ತೆ. ಈ 1-to-1 ಅಥವಾ ಪರ್ಸನಲ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ ನೋಡಿ, ಅದರ ಬಗ್ಗೆ ಕೇತು ಇವಾಗ ಬೆಳಕನ್ನು ಚೆಲ್ತಾ ಇದ್ದಾನೆ. ಬೇರೆಯವರ ಜೊತೆಗೆ ಎಷ್ಟರ ಮಟ್ಟಿಗೆ ನೀವು ಹೊಂದಿಕೊಂಡು ಹೋಗ್ತೀರಿ, ಬೇರೆಯವರು ನಿಮಗೆ ಎಷ್ಟರ ಮಟ್ಟಿಗೆ ಸಹಾಯವನ್ನು ಮಾಡಲಿಕ್ಕೆ ಸಾಧ್ಯ, ಅವರು ಮಾಡಿದ ಸಹಾಯವನ್ನು ಎಷ್ಟರ ಮಟ್ಟಿಗೆ ನೀವು ಗ್ರಹಿಸ್ತೀರಿ, ಇದೆಲ್ಲ ವಿಷಯಗಳು ಈಗ ಮುಖ್ಯವಾಗಿ ಬಿಡುತ್ತೆ. ಆದ್ದರಿಂದ 1.5 ವರ್ಷದ ತನಕ ನೀವೇನೋ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ ಅಥವಾ ಟ್ರೈನಿಂಗಲ್ಲಿ ಇದ್ದಂತೆ ನಿಮಗೆ ಭಾಸವಾಗತ್ತೆ. ದೊಡ್ಡವರಿರಬಹುದು ಅಥವಾ ನಿಮ್ಮ ಪತಿ ಪತ್ನಿ ಯಾರೇ ಆಗಿರಬಹುದು, ಈ ರೀತಿ ಯಾಕೆ ಮಾಡಿದೆ, ಆ ರೀತಿ ಯಾಕೆ ಮಾಡಿದೆ, ಹೇಗೆ, ಏನು ಇತ್ಯಾದಿಗಳನ್ನು ನಿಮ್ಮನ್ನು ಪ್ರಶ್ನಿಸ್ತಾ ಬರ್ತಾರೆ. ಎಲ್ಲದಕ್ಕೂ ನೀವು ಮಾತಿನಿಂದಲೇ ಉತ್ತರ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಮಾತಿನಲ್ಲಿ ಉತ್ತರ ಕೊಡ್ತಾ ಹೋದರೆ ಇಂಪೇಷನ್ಸ್ ಅನ್ನೋದು ಜಾಸ್ತಿಯಾಗಿ ಜಗಳಗಳು ಜಾಸ್ತಿಯಾಗಬಹುದು. ಹೀಗಾಗಿ ಸ್ವಲ್ಪ ಸುಮ್ಮನಿರುವುದನ್ನು ಕಲಿಯಬೇಕಾಗತ್ತೆ. ಈ ಸಮಸ್ಯೆಗಳು ಎಲ್ಲವೂ ತಾನಾಗಿ ತಾನೇ ಬಗೆಹರಿಯತ್ತೆ. ಎಲ್ಲದಕ್ಕೂ ಉತ್ತರ ಕೊಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಅವರೊಡನೆ ಹೊಂದಿಕೊಂಡು ಹೋಗುವ ಅವಶ್ಯಕತೆ ಬಹಳನೇ ಇರುತ್ತೆ ಮತ್ತು ಆ ಜವಾಬ್ದಾರಿ ಈ ವರ್ಷ ನಿಮ್ಮ ಮೇಲೆಯೇ ಇರುತ್ತೆ. ಬೇರೆಯವರು ನಿಮಗೆ ಪ್ರತಿಕೂಲವಾಗಿ ಇದ್ದರೂ ಕೂಡ ಅವರನ್ನು ನೀವು ಸರಿಯಾದ ರೀತಿಯಲ್ಲಿ ಮಾತನಾಡಿಸಿ ನಿಮ್ಮ ಮಾರ್ಗಕ್ಕೆ ಅವರನ್ನು ಕರೆದುಕೊಂಡು ಜೊತೆಗೆ ಹೋಗುವುದು ಬಹಳ ಮುಖ್ಯವಾಗತ್ತೆ. ಆದ್ದರಿಂದ ಯಾರ್ಯಾರು ಹೊಸದಾಗಿ ಮದುವೆಯಾಗಿದ್ದೀರಿ ಅಥವಾ ಮದುವೆಯಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿದ್ದೀರಿ ಅಥವಾ ಪ್ರೇಮ ಪ್ರೀತಿ ಪ್ರಕರಣಗಳನ್ನು ಪ್ರಾರಂಭಿಸಬೇಕು ಅಂದ್ಕೊಳ್ಳುತ್ತಾ ಇದ್ದೀರಿ, ನಿಮಗೆಲ್ಲರಿಗೂ ಈಗಲೇ ಒಂದು ಎಚ್ಚರಿಕೆಯ ಮಾತನ್ನು ಹೇಳ್ತಾ ಇದ್ದೇನೆ. ಮನಸ್ಸಿಗೆ ನೋವಾಗುವಂತಹ ಸಂದರ್ಭಗಳಿರುತ್ತೆ, ಯಾವುದನ್ನು ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡಿ. ಮೀನರಾಶಿಯವರಿಗೆ ಕೇತು ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ರಂಧ್ರಭಾವ, ಷಷ್ಠಭಾವ ರಿಪುಭಾವ.
ಈ ರಿಪುಭಾವ ಅಂತಂದರೆ ನಿಮ್ಮ ಕೆಲಸಕ್ಕೆ ಅಡೆತಡೆಗಳು ಉಂಟಾಗಬಹುದೇ, ಇದನ್ನು ನೀವು ನೋಡಬೇಕಾಗತ್ತೆ. ಕೇತು ಕೈವಲ್ಯಕಾರಕ, ಆದ್ದರಿಂದ ಆಧ್ಯಾತ್ಮಿಕವಾದಂತಹ ಶಕ್ತಿಗಳು ನಿಮ್ಮ ಕೆಲಸ ಕಾರ್ಯಕ್ಕೆ ಅಡಚಣೆ ಉಂಟು ಮಾಡಬಹುದು. ಇದರ ಅರ್ಥ ಗುರುಗಳಿಂದ ತೊಂದರೆ ಬರಬಹುದು, ದೊಡ್ಡವರಿಂದ ತೊಂದರೆ ಬರಬಹುದು, ಗಂಡ ಹೆಂಡತಿಯರಿಂದ ತೊಂದರೆ ಬರಬಹುದು ಮತ್ತು ಆಧ್ಯಾತ್ಮಿಕ ಸಂಘಟನೆಗಳು ಇತ್ಯಾದಿಗಳಿಂದ ತೊಂದರೆ ಬರಬಹುದು, ಅಥವಾ ಅವುಗಳಿಂದ ನಿಮಗೆ ಕೆಲಸಕ್ಕೆ ಕರೆ ಕೂಡ ಬರಬಹುದು. ನಿಮ್ಮ ದಶಾಭುಕ್ತಿ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜಾತಕದಲ್ಲಿ ನಾವು ಪರಿಶೀಲನೆ ಮಾಡಿಕೊಂಡರೆ ಆವಾಗ ನಿಮಗೆ ತೊಂದರೆ ಆಗುತ್ತೋ ಅದರಿಂದ ಒಳ್ಳೆಯದಾಗುತ್ತೋ ಅನ್ನೋದು ಗೊತ್ತಾಗತ್ತೆ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸಿಕೊಳ್ಳಿ. ಆದರೆ ಕೇತು ಕೈವಲ್ಯ ಅಂದರೆ ಮೋಕ್ಷದಾಯಕ, ಆದ್ದರಿಂದ ಅವನು ಕೆಟ್ಟದನ್ನು ಯಾವುದನ್ನು ಮಾಡೋದಿಲ್ಲ. ಹಾಗಾಗಿ ಹೊಸ ಗುಂಪುಗಳು ನಿಮ್ಮನ್ನು ಆಧ್ಯಾತ್ಮದ ಹತ್ರ ಕರೆದರೆ ಹೋಗಿ ಅದರಲ್ಲಿ ನಿಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಕೂಡ ಬೇರೆಯವರಿಗೂ ಹಂಚಿ, ಇದರಿಂದ ಒಳ್ಳೆಯದಾಗತ್ತೆ, ಪುಣ್ಯ ಲಭಿಸತ್ತೆ. ಪುಣ್ಯ ಲಭ್ಯವಾಗಲಿ ಅಂತಾನೆ ಯಾರನ್ನ ನೀವು ಮಿತ್ರರಂತೆ ನೋಡಬೇಕು ಮತ್ತು ಯಾರನ್ನ ಸ್ವಲ್ಪ ದೂರವಿಡಬೇಕು ಅನ್ನೋದನ್ನು ಈಗ ಕೇತು ನಿಮಗೆ ಹೇಳಿಕೊಡ್ತಾನೆ. ಪ್ರಹ್ಲಾದನ ಕಥೆಯಲ್ಲಿ ಹೇಳಿದಂತೆ ಅವನು ತನ್ನ ರಾಕ್ಷಸ ಮಿತ್ರರು, ಮಕ್ಕಳು ಎಲ್ಲರ ಬುದ್ಧಿಯನ್ನು ಒಮ್ಮೆಲೆ ಬದಲಾಯಿಸಿ ಬಿಡ್ತಾನೆ. ಆ ತರಹದ ಒಂದು ಮಾರ್ಪಾಡು ಸಾಧ್ಯವಾಗೋದಿದೆ. ನಿಮ್ಮಿಂದ ಸಮಾಜದಲ್ಲಿ ಸಾಧ್ಯವಾಗಬಹುದು ಅಥವಾ ಸಮಾಜದಲ್ಲಿ ಇರೋರಿಂದ ನಿಮಗೆ ಬರಬಹುದು. ಯಾವುದನ್ನೇ ಬೇಕಾದರೂ ಆಗಲಿ, ಆಧ್ಯಾತ್ಮದ ಧರ್ಮದ ಮಾರ್ಗದಲ್ಲಿ ಹೋದರೆ ಎಲ್ಲವೂ ಶಕ್ಯ. ಇದನ್ನೇ ಕೇತು ಇವಾಗ ನಿಮಗೆ ಹೇಳಿಕೊಡ್ತಾ ಇದ್ದಾನೆ. ಶತ್ರುನಾಶ, ಶತ್ರುಧ್ವಂಸ, ಅದು ಷಷ್ಠದಲ್ಲಿ ಕೇತು ಕೊಡುವಂತಹ ಫಲ ಮೀನರಾಶಿಗೆ. ಕೇತುವಿನ ಫಲವನ್ನು ನಾವೀಗ ನೋಡಿದ್ವಿ ಎಲ್ಲ ರಾಶಿಗಳಲ್ಲೂ. ಈ ಫಲಗಳಿಗೆ, ನಮಗೆ ಪ್ರತಿಕೂಲವಾದಂತಹ ಫಲಗಳಿಗೆ ಅಥವಾ ನಮಗೆ ತೊಂದರೆ ಆಗುವಂತಹ ಫಲಗಳಿಗೆ ಏನಾದರೂ ಮಾರ್ಗ ಇರಬೇಕಲ್ವೇ? ಅದನ್ನು ರೆಮಿಡೀಸ್ ಅಂತ ಹೇಳ್ತೀವಿ. ಪರಿಹಾರಗಳನ್ನು ಏನೇನು ಮಾಡಬಹುದು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ವೈಢೂರ್ಯ, ಅದು ಕೇತುವಿಗೆ ಪ್ರಿಯವಾದಂತಹ ಒಂದು ಸ್ಟೋನ್ ಅಥವಾ ಹರಳು ಅಂತ ಹೇಳ್ತೀವಿ. ಈ ವೈಢೂರ್ಯವನ್ನು ಕೈಯಲ್ಲಿ ಧರಿಸಬಹುದು ಅಥವಾ ವೈಢೂರ್ಯದ ಹಾರವನ್ನು ಕೂಡ ನೀವು ಹಾಕಿಕೊಳ್ಳಬಹುದು. ಅದು ಸರಿಯಾದ ಪರೀಕ್ಷೆ ಮಾಡಿರುವಂತಹ ಒಂದು ಹರಳಾಗಿರಬೇಕು, ಇಲ್ಲದೆ ಹೋದರೆ ಅದರಿಂದ ನಿಮಗೆ ಪ್ರಯೋಜನ ಆಗೋದಿಲ್ಲ. ಕೇತುಗೆ ಅಧಿಪತಿ ಗಣೇಶ, ಅಭಿಮಾನಿ ದೇವತೆ ಗಣೇಶ. ಗಣೇಶನ ಆರಾಧನೆ ಖಂಡಿತವಾಗ್ಲೂ ನೀವು ಮಾಡಬೇಕು. ಗಣೇಶನ ಇವಾಗ ಸಂಕಷ್ಟ ಚತುರ್ಥಿ ಅಂತ ಹೇಳಿ ಚತುರ್ಥಿ ದಿನ ಗಣೇಶನ ಆರಾಧನೆಯನ್ನು ವಿಶೇಷವಾಗಿ ಮಾಡ್ತೀರಿ. ಗಣೇಶ ಕೇತುವಿನ ಅಭಿಮಾನಿ ದೇವತೆ. ಕೇತುವಿನ ಒಂದು ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಬೇಕಾದರೆ ನೀವು ಗಣೇಶನ ಧ್ಯಾನವನ್ನು ವಿಶೇಷವಾಗಿ ಮಾಡಬೇಕು. ಗಣೇಶ ಅಥರ್ವ ಶೀರ್ಷ ಅಂತ ಇರುತ್ತೆ, ಅದನ್ನು ನೀವು ಓದಬಹುದು. ಅಥವಾ ಈ ಮಂತ್ರವನ್ನು ಗೊತ್ತಿಲ್ಲದೆ ಇರುವವರು ಬರಿಯ ಕೇಳಬಹುದು ಬೇರೆಯವರು ಹೇಳಿದ್ದನ್ನು. ಅಥವಾ ಯಾವುದೇ ಆಗಲಿ ಗಣೇಶನ ಒಂದು ಮಂತ್ರವನ್ನು ದಿನಾಗಲೂ ಸ್ನಾನ ಮಾಡಿದ ತಕ್ಷಣ ನೀವು ದೇವರ ಮನೆಯ ಮುಂದೆ ಕೂತ್ಕೊಂಡು ಹೇಳಬೇಕಾಗತ್ತೆ. ಇದನ್ನು 1.5 ವರ್ಷದ ತನಕ ದಿನ ಹೇಳಬೇಕಾಗತ್ತೆ. ಅದು ಹೇಳಿದರೆ ಸಾಕು. ಅಥವಾ ವೈಡೂರ್ಯವನ್ನು ನೀವು ದೇವರ ಮನೆಯಲ್ಲಿ ಇಟ್ಟು ಕೂಡ ಅದನ್ನು ಪೂಜೆ ಮಾಡಬಹುದು. ಮತ್ತು ವೈಡೂರ್ಯವನ್ನು ದಾನ ಮಾಡಬಹುದು. ಬಿಳಿಯ ವಸ್ತ್ರಗಳನ್ನು ಬ್ರಹ್ಮಚಾರಿಗಳಿಗೆ ದಾನ ಮಾಡಬಹುದು. ಇದರಿಂದ ಕೇತು ಶಾಂತಿ ಪ್ರಾಪ್ತಿಯಾಗತ್ತೆ. ಕೇತು ಶಾಂತಿ ಮಂತ್ರವನ್ನು ಕೂಡ ನಾವು ಪ್ರಸಾರ ಮಾಡ್ತೇವೆ. ಅದನ್ನು ನೋಡ್ತಾ ಇರಿ ಮತ್ತು ಅದನ್ನು ಕಲಿತುಕೊಂಡು 1.5 ವರ್ಷದ ತನಕ ಪಾರಾಯಣ ಮಾಡಿ. ಎಲ್ಲರಿಗೂ ಶುಭಮಸ್ತು.